ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣದೇವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಮಂತ್ರಾಲಯ ಪ್ರಭು ರಾಘವೇಂದ್ರ ತೀರ್ಥರ ಮೃತ್ತಿಕಾ ಬೃಂದಾವನ, ಜಯತೀರ್ಥರ ಮೃತ್ತಿಕಾ ಬೃಂದಾವನ, ವಿಜೇಂದ್ರ ತೀರ್ಥರ ಮೃತ್ತಿಕಾ ಬೃಂದಾವನ, ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಸಾಕ್ಷಾತ್ ಗುರುಗಳು ಎಲ್ಲಾ ಭಕ್ತರಿಗೂ ರಾಯರೇ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ದಿನ ವಿಶೇಷವಾಗಿ ಹೇಳಿರ್ತಕ್ಕಂಥದ್ದು ಅಸ್ತೋದಕವನ್ನ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ. ಅಸ್ತೋದಕ ಅಂದ್ರೆ ಏನು, ಯಾವ್ದಕ್ಕೆ ಅಸ್ತೋದಕವನ್ನು ಮಾಡಬೇಕು, ಬಹಳ ವಿಶೇಷವಾಗಿರ್ತಕ್ಕಂಥ ಇದು. ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳಿಗೆ ಪ್ರತಿದಿನ ಅಭಿಷೇಕವನ್ನು ಮಾಡುತ್ತೀರಾ. ಅಭಿಷೇಕವನ್ನು ಮಾಡಿ ರಾಯರಿಗೆ ನೈವೇದ್ಯಕ್ಕೋಸ್ಕರವಾಗಿ ಎಲ್ಲ ಪಕ್ಷಗಳನ್ನ ನೈವೇದ್ಯವನ್ನು ಮಾಡ್ತಾರೆ. ಯಾರಿಗೆ ಮಾಡ್ತಾರೆ? ರಾಯರಿಗೆಲ್ಲ ಮಾಡೋದು ಅದನ್ನ. ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಅವರ ಗುರುಗಳಾಗಿರ್ತಕ್ಕಂಥ ಹನುಮಂತ ದೇವರಿಗೆ, ಅದಕ್ಕಿಂತ ವಿಶೇಷವಾಗಿ ಮೂಲರಾಮ ದೇವರಿಗೆ ಪ್ರಸಾದವನ್ನು ನೈವೇದ್ಯವನ್ನು ಮಾಡಿ ಸಾಕ್ಷಾತ್ ಮೂಲರಾಮದೇವರಿಗೆ ನೈವೇದ್ಯವನ್ನು ಆಗಿರ್ತಕ್ಕಂಥ ಲಕ್ಷ್ಮೀದೇವಿಗೆ ನೈವೇದ್ಯವನ್ನು ಮಾಡಿ, ತದನಂತರ ಮುಖ್ಯ ಪ್ರಾಣದೇವರಿಗೆ ನೈವೇದ್ಯವನ್ನು ಮಾಡಿ, ರಾಘವೇಂದ್ರ ಸ್ವಾಮಿಗಳಿಗೆ ಯತಿಗಳು ಅಂತ ಕರೀತಾರೆ, ಅಸ್ತೋದಕವನ್ನು ಮಾಡಿ ಆ ಅಸ್ತೋದಕವನ್ನ ಪ್ರತಿಯೊಬ್ಬರು ಸ್ವೀಕಾರವನ್ನು ಮಾಡಿದಾಗ ಅವರಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದ್ರೆ ರಾಘವೇಂದ್ರ ಸ್ವಾಮಿಗಳ ಪ್ರಸಾದ ಅಂದ್ರೆ ಸಾಕಂತೆ, ಪರಿಮಳ ಅಂದ್ರೆ ವಿಶೇಷವಾಗಿ ಭಗವಂತನ ವಿಶೇಷ ಅನುಗ್ರಹ ಮಾಡ್ತಕ್ಕಂಥವನಾಗ್ತಾನೆ. ರಾಯರೇ ಅಂದ್ರೆ ವಿಶೇಷ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ. ಮಂತ್ರಾಕ್ಷತೆ ಅಂದ್ರೆ ಸಾಕು, ವಿಶೇಷವಾಗಿ ಅನುಗ್ರಹ ಮಾಡ್ತಾರೆ ಅವರು. ಅವರ ರಾಯರ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿದಾಗ ನಮ್ಮ ದೇಹದಲ್ಲಿರ್ತಕ್ಕಂಥ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಮೇಲೆ ನಮ್ಮ ದೇಹದ ಇರುತ್ತಂತೆ. ಎಲ್ಲಾ ದೇವಾನು ದೇವತೆಗಳು ಇರ್ತಾರಂತೆ. ಆ ದೇವತೆಗಳಿಗೆ ಮತ್ತೆ ನಮ್ಮ ಶುದ್ರ ದೇವತೆಗಳು ಈ ಕೋಪ ಈ ತಾಪ ಬರ್ತಕ್ಕಂಥದ್ದು ಎಲ್ಲ ವಿಶೇಷವಾಗಿರುತ್ತೆ. ಈ ಭಗವಂತನಿಗೆ ನೈವೇದ್ಯವನ್ನು ಮಾಡಿರ್ತಕ್ಕಂಥ ಆ ಅಸ್ತೋದಕವನ್ನ ಸ್ವೀಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ರುಜು ನೋವುಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತದೆ. ಅದಕ್ಕೋಸ್ಕರವಾಗಿ ಯಾವುದೇ ಒಂದು ವಸ್ತುವನ್ನು ತಂದಾಗ್ಲೂ ಆ ವಸ್ತುವನ್ನ ಆ ಭಗವಂತನ ಮುಂದೆ ಇಟ್ಟು, ಭಗವಂತ ನಾ ಕರ್ತ ಹರಿಕರ್ತಾಹ ತತ್ಪೂಜಾ ಸರ್ವಶಾಲಿನಃ ಅನ್ಬೇಕಂತೆ. ನಾನೇನು ಮಾಡ್ತಾ ಇಲ್ಲ ಭಗವಂತ, ನೀನು ಕೊಡ್ಸಿರ್ತಕ್ಕಂಥ ಈ ಆಸ್ತಿ, ನೀನ್ ಕೊಟ್ಟಿರ್ತಕ್ಕಂಥ ಈ ದೇಹ, ನೀನ್ ಕೊಟ್ಟಿರ್ತಕ್ಕಂಥ ಈ ಎಲ್ಲವನ್ನು ನಿನ್ನದು, ನಂದೇನು ಇಲ್ಲ. ನೀನ್ ಯಾವ ಕರಿತೀಯೋ ಅವ ನಾನು ಬರಕ್ ರೆಡಿ ಇದೀನಪ್ಪ ಅನ್ಬೇಕಂತೆ. ಅದಕ್ಕೋಸ್ಕರವಾಗಿ ಎಲ್ಲ ಬಿಟ್ಟು ಹೋಗ್ಬೇಕಂತೆ. ಅದಕ್ಕೋಸ್ಕರವಾಗಿ ಈ ಹಸ್ತೋದಕವನ್ನ ಸ್ವೀಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಶರೀರದಲ್ಲಿರ್ತಕ್ಕಂಥ, ಅದಕ್ಕೋಸ್ಕರ ಹೇಳ್ತಾರೆ, ಶರೀರೇ ಜರ್ಜರೇ ಭೂತೆ ವ್ಯಾಧಿಗ್ರಸ್ತ ಕಲೇ ಪರೇ ಔಷಧಂ ಜಾಹ್ನವಿ ತೋಯಂ ವೈದ್ಯೋ ನಾರಾಯಣೋ ಹರಿ. ಈ ತೀರ್ಥವನ್ನು ಸ್ವೀಕಾರವನ್ನು ಮಾಡಿದಾಗ್ಲೇನೆ ಬಹಳ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಈ ಹಸ್ತೋದಕವನ್ನು ಸ್ವೀಕಾರ ಮಾಡಿದಾಗ ಬಹಳ ವಿಶೇಷವಾಗಿ ಭಗವಂತನಿಗೆ ನೈವೇದ್ಯವನ್ನಾಗಿರ್ತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ನಮಗೆ ಇರ್ತಕ್ಕಂಥ ದೇಹದಲ್ಲೆಲ್ಲ ವಿಶೇಷ ಅನುಗ್ರಹ ಮಾಡ್ತಕ್ಕಂಥದ್ದಾಗತ್ತೆ. ಮತ್ತೆ ಇದರಲ್ಲೂ ವಿಶೇಷ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿ ಒಬ್ರು ಹೇಳ್ತಾರೆ, ಪ್ರತಿ ಗುರುವಾರ ಬರ್ತಾರೆ. ಆ ಗುರುವಾರ ಬಂದಾಗ ಅವ್ರು ಊಟವೇ ಮಾಡಲ್ಲ. ಅಸ್ತೋದ ದೇವರಿಗೆ ಅಸ್ತೋದಕ ಮಾಡಿರ್ತಕ್ಕಂಥ ಊಟವನ್ನ ಮಾಡಿ ಅಂದ್ರೆ ಮಾಡೋದೇ ಇಲ್ಲ ಅವ್ರು. ಯಾಕೆಂದ್ರೆ ನಾವು ಉಪವಾಸ ಇರ್ತೀರಿ, ಆ ಉಪವಾಸ ಇದ್ದಾಗ ಸಾಯಂಕಾಲ ತನಕ ಉಪವಾಸ ಇದ್ದು ಸಾಯಂಕಾಲ ಊಟ ಮಾಡ್ತೀರಿ ಅಂತಾರೆ. ಅದಕ್ಕೋಸ್ಕರವಾಗಿ ಆ ರೀತಿ ಎಲ್ಲ ಮಾಡಬಾರದು. ಬೆಳಗ್ಗೆ ದೇವರಿಗೆ ಅಭಿಷೇಕವನ್ನು ಮಾಡಿರ್ತದೆ, ಮತ್ತೆ ಎಲ್ಲ ಪೂಜೆ ಎಲ್ಲ ಆಗಿರುತ್ತೆ, ಅಸ್ತೋದಕ ಆಗಿರುತ್ತೆ. ಆ ಅಸ್ತೋದಕವನ್ನು ಸ್ವೀಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥದ್ದಾಗುತ್ತೆ. ಅದಕ್ಕೋಸ್ಕರವಾಗಿ ಏಕಾದಶಿ ಒಂದು ದಿನ ಬಿಟ್ಟು ಪ್ರತಿದಿನ ಊಟವನ್ನ ಮಾಡಲೇಬೇಕು. ದೇವರಿಗೆ ಅಭಿಷೇಕವನ್ನು ಮಾಡಿರ್ತೀರಿ, ದೇವರಿಗೆ ಅಸ್ತೋದಕವನ್ನು ಮಾಡಿರ್ತೀರಿ. ಆ ಅಸ್ತೋದಕವನ್ನು ಸ್ವೀಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ರುಜುನೋವುಗಳೆಲ್ಲ ಪರಿಹಾರ ಆಗ್ತಕ್ಕಂಥದ್ದು. ಏಕಾದಶಿ ವ್ರತ, ಏಕಾದಶಿ ದಿವಸ ಏನಪ್ಪಾ ಮಾಡ್ಬೇಕು ಅಂತ ಹೇಳಿದ್ರೆ ನಿರ್ಜಲವಾಗಿರ್ಬೇಕಂತಂದ್ರು. ಆಗ ಭಗವಂತ ಏನ್ ಕೇಳ್ತಾನೆ ಅಂದ್ರೆ, ಆಗ ಪ್ರತಿಯೊಂದು ಜೀವರಾಶಿ ಇರ್ತಕ್ಕಂಥದ್ದೆಲ್ಲವೂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನ ಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿರುದ್ಯಾನಗಮ್ಯಂ ವಂದೇ ವಿಷ್ಣುಂ ಭವ ಭಯಹರಂ ಸರ್ವಲೋಕೈಕನಾಥಂ. ಎಲ್ಲ ನಿರ್ಜಲವಾಗಿದ್ದಾಗ ಎಲ್ಲ ಶರೀರ ಇರ್ತಕ್ಕಂಥ ಎಲ್ಲ ನಿರ್ಜಲವಾಗಿರ್ತಕ್ಕಂಥದ್ದಾಗುತ್ತೆ. ಅದಕ್ಕೋಸ್ಕರವಾಗಿ ಪ್ರತಿದಿನ ಭಗವಂತನಿಗೆ ನೈವೇದ್ಯವನ್ನು ಮಾಡಬೇಕು.
ಕಲ್ಲು ಸಕ್ಕರೆ ಆಗ್ಬೋದು, ಹಾಲಾಗ್ಬೋದು. ಅವರ ಮನೆಯಲ್ಲಿ ಯಥಾಶಕ್ತಿ ನೀವು ಅಡುಗೆ ಮಾಡ್ತೀರಾ, ಅಡುಗೆ ಮಾಡ್ಬೇಕಾದ್ರೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಬೇಕು. ಭಗವಂತ ನಿಂದಪ್ಪ, ನೀನ್ ಮಾಡಿರ್ತಕ್ಕಂಥದ್ದು ಇದು ನಿಂದಪ್ಪ ಅಂತಂದಾಗ ಆ ಭಗವಂತ ಸ್ವೀಕಾರವನ್ನು ಮಾಡ್ತಾನಂತೆ ಬಂದು. ಅದಕ್ಕೋಸ್ಕರವಾಗಿ ಈ ಶರೀರದಲ್ಲಿರ್ತಕ್ಕಂಥ ಯಾವುದೇ ಒಂದು ಕಾಯಿಲೆ ಆಗ್ಬೋದು, ಏನೇ ಒಂದು ಆಗ್ಬೋದು, ರುಜಿನ ರೋಗಗಳಾಗ್ಬೋದು, ಎಲ್ಲ ಪರಿಹಾರ ಆಗ್ತಕ್ಕಂಥ ಏನಪ್ಪಾ ಅಂತ ಹೇಳಿದ್ರೆ ದೇವರಿಗೆ ನೈವೇದ್ಯವನ್ನು ಮಾಡಿದಾಗ, ಆ ನೈವೇದ್ಯವನ್ನು ಸ್ವೀಕಾರವನ್ನು ಮಾಡಿದಾಗ ನಮಗೆ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಗುರುವಾರ, ಪ್ರತಿ ಗುರುವಾರ ಸಾಯಂಕಾಲ ಊಟ ಮಾಡ್ತೀವಿ. ಯಾವ್ಯಾವ ಟಿವಿಲಿ ನೋಡಿರ್ತಾರೆ, ಯಾವ್ಯಾವ ಯೂಟ್ಯೂಬಲ್ಲಿ ನೋಡಿರ್ತಾರೆ, ಸಾಯಂಕಾಲದ ಹೊತ್ತು ನಾವು ಮಾಡ್ಬೇಕು, ಬೆಳಗ್ಗೆ ನಾವು ತಿಂದಲ್ಲ ಉಪವಾಸ ಇರ್ತೀರಿ ಅಂತ ಅದೆಲ್ಲ ಮಾಡ್ಕೊಂಡು ಬೆಳಗ್ಗೆನೆ ದೇವರಿಗೆ ನೈವೇದ್ಯವನ್ನು ಮಾಡಿ, ಭಗವಂತನಿಗೆ ಅರ್ಪಿತವನ್ನು ಮಾಡಿ, ನಾವು ಸ್ವೀಕಾರವನ್ನು ಮಾಡಿ ಪ್ರತಿ ಸಾಯಂಕಾಲ ನೀವು ಉಪವಾಸನ ಇರಿ, ತಿಂಡಿನ ತಿನ್ನಿ, ನೀವೇನ್ ಬೇಕಾದ್ರೂ ಮಾಡಿ ನಡೆಯುತ್ತೆ. ಅದಕ್ಕೋಸ್ಕರವಾಗಿ ಈ ಬೆಳಗ್ಗೆ ಒಂದು ಸ್ವೀಕಾರವನ್ನು ಮಾಡಿದಾಗ ವಿಶೇಷವಾಗಿ ಭಗವಂತ ಮಲಗಿ ಪರಮ ದರದಿ ಪಾಡದು ಕುಳಿತು ಕೇಳುವ, ಕುಳಿತಿ ಪಾಡದು ನಿಲ್ಲುವ, ನಿಂತರೆ ನಲಿವ, ನಲಿದರೆ ಒಲಿವ, ಒಲಿದರೆ ತನ್ನವರನ್ನು ಹಡೆಗಳಿಗೆ ಬಿಟ್ಟಗಲನು ರಮಾದವನ ಒಲಿಸದರಿಯದೆ ಪಾಮರರು ಬಳಲುವರು ಭವದೊಳಗೆ. ಇಂತಹ ಭಗವಂತನಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ರಾಯರಿಗೆ ಮಾತ್ರ ವಿಶೇಷವಾಗಿ ಎಲ್ಲಾ ದೇವತೆಗಳಿಗೂ ಮತ್ತೆ ಎಲ್ಲಾ ಭಗವಂತನಿಗೆ ಇವರು ನಮ್ಮ ರಾಘವೇಂದ್ರ ಸನ್ಯಾಸ ಎಲ್ಲ ಎಂತೆಂತ ಸನ್ಯಾಸಿಗಳಿದಾರೋ ಆ ಸನ್ಯಾಸಿಗಳೆಲ್ಲ ನೈವೇದ್ಯವನ್ನು ಮಾಡ್ತಾರೆ. ರಘೋತ್ತಮ ತೀರ್ಥರಾಗಿರ್ಬೋದು, ಜಯತೀರ್ಥರು, ಅಕ್ಷೋಭ್ಯ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಭೃಗೋರಿಯ ತೀರ್ಥರು, ಇಂಥವರೆಲ್ಲ ಅಸ್ತೋದಕವನ್ನು ನೈವೇದ್ಯವನ್ನು ಮಾಡಿ ಭಗವಂತನಿಗೆ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಿ, ಆ ನೈವೇದ್ಯವನ್ನ ಅಸ್ತೋದಕವನ್ನು ಮಾಡಿ ಭಗವಂತನಿಗೆ ಅರ್ಪಿತವನ್ನು ಮಾಡಿ ಆ ಗುರುಗಳಿಗೆ ಅರ್ಪಿತವನ್ನು ಮಾಡ್ತಾರಂತೆ. ಅರ್ಪಿತ ಮಾಡಿರ್ತಕ್ಕಂಥ ನೈವೇದ್ಯವನ್ನು ಸ್ವೀಕಾರ ಮಾಡಿದಾಗ ನಮ್ಮ ದೇಹದಲ್ಲಿ ಎಲ್ಲವೂ ಪರಿಹಾರ ಆಗಿ ಒಳ್ಳೆ ಜ್ಞಾನ ಉತ್ಪತ್ತಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾವ ಸಂತಾನ ಭಾಗ್ಯ ಆಗಿರ್ಬೋದು, ಬೇರೆ ಇನ್ನೊಂದು ಭಾಗ್ಯ ಆಗಿರ್ಬೋದು, ವಿದ್ಯೆ ಆಗಿರ್ಬೋದು, ಇಂಥವೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಈ ಅಸ್ತೋದಕದಿಂದಲೇ ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ಅಸ್ತೋದಕವನ್ನು ಯಾರು ಸ್ವೀಕಾರ ಮಾಡ್ತಾರೆ, ಯಾರು ರಾಯರ ಮಠಕ್ಕೆ ಹೋಗ್ತಾರೆ, ಯಾರು ನಿಮ್ಮ ಕುಲದೇವರ ದೇವಸ್ಥಾನಕ್ಕೆ ಹೋಗಿ ಊಟವನ್ನು ಮಾಡ್ತಾರೆ, ಅವ್ರಿಗೆಲ್ಲರೂ ಉದ್ಧಾರ ಮಾಡ್ತಕ್ಕಂಥವ್ರು ನಮ್ಮ ಗುರುಗಳು. ಅದಕ್ಕೆ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತಾರೆ. ಇಂತಹ ಗುರುಗಳ ಅನುಗ್ರಹ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಅನುಗ್ರಹ ಎಲ್ಲರಿಗೂ ಭಗವಂತ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಇಂತಹ ಸೇವೆಯನ್ನ, ಇಂತಹ ರಾಯರ ಒಂದು ಅಸ್ತೋದಕವನ್ನ, ನಮ್ಮ ನಿಮ್ಮ ನಿಮ್ಮ ಗುರುಗಳ ಅಸ್ತೋದಕವನ್ನ ದೇವರ ನೈವೇದ್ಯ ಮಾಡಿರ್ತಕ್ಕಂಥ ಸ್ವೀಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ವಿಶೇಷವಾಗಿ ಪರಿಹಾರ ಆಗ್ತಕ್ಕಂಥದ್ದಾಗುತ್ತೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ಅವರ ಮನೆಯಲ್ಲಿ ಯಾವಾಗಲೂ ಗುರುಗಳು ಬಂದು ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ ಭಗವಂತ ಎಲ್ಲರಿಗೂ ಬಂದು ವಿಶೇಷ ಅನುಗ್ರಹ ಮಾಡ್ತಕ್ಕಂಥವನಾಗ್ತಾನೆ. ಅದಕ್ಕೋಸ್ಕರವಾಗಿ ಸಾಕ್ಷಾತ್ ರುದ್ರದೇವರೇ ಈಶ್ವರನೇ ಅನ್ನಪೂರ್ಣಿ ಸದಾಪೂರ್ಣಿ ಶಂಕರಿ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂದೇಹಿ ಪಾರ್ವತಿ. ಇಂತಹ ಪಾರ್ವತಿ ದೇವಿ ಹತ್ರ ಹೋಗಿ ಭಿಕ್ಷೆಯನ್ನು ಬೇಡಿ ಅಕಸ್ಮಾತ್ ಭಗವಂತ ರುದ್ರದೇವರೇ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕ.
ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ರುದ್ರದೇವರು ಮತ್ತೆ ಪಾರ್ವತಿ ಸಾಕ್ಷಾತ್ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಇಂಥ ರಾಯರ ಅನುಗ್ರಹ ಚಾನಲ್ ಯಾರು ನೋಡ್ತಾ ಇದ್ದೀರಾ ಅವರ ಮನೆಯಲ್ಲಿ ಯಾವಾಗಲೂ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವಯೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।